Sir, ನಿಮ್ಮ ಹೆಸರು?
ಶಬೀರ್ ಅಂತ ಮೇಡಮ್.
ಕೋಲಾರದಲ್ಲಿ ಯಾರು ಗೆಲ್ಬೇಕು, ಮಲ್ಲೇಶ್ ಬಾಬುನ ಗೌತಮ?
ಗೌತಮ್.
ಗೌತಮ್ ಯಾಕೆ?
ಗೌತಮ್ ಕಾಂಗ್ರೆಸ್ ಬರಬೇಕು ಮೇಡಮ್. ನಮ್ಮ ಕಾಂಗ್ರೆಸ್ ಬಂದಿರೋದ್ರಿಂದ ಇವತ್ತು ಗ್ಯಾರಂಟಿಗಳಲ್ಲಿ ಎಷ್ಟೋ ಜನಗಳಿಗೆ ಹೊಟ್ಟೆ ತುಂಬ್ತಾ ಇದೆ.
ಎತ್ತಿನ ಹೊಳೆ ನೀರ್ ಸಿಕ್ಕಿಲ್ಲ, ಯಾರ್ ಕಾರಣ ಇದಕ್ಕೆ?
ಬಿ ಜೆ ಪಿನೇ ಕಾರಣ ಅಂತ.
ಈ ಎಲೆಕ್ಷನ್ ಮೋದಿ ಹೆಸರಲ್ಲಿ ನಡೀತಾ ಇದೆಯಾ, ಅಭಿವೃದ್ಧಿ ಹೆಸರಲ್ಲಿ ನಡೀತಾ ಇದೆಯಾ?
ಅಭಿವೃದ್ಧಿ ಹೆಸರಲ್ಲಿ ಮೇಡಮ್.
ಮೋದಿ ಮತ್ತೆ ಪ್ರಧಾನಿ ಆಗ್ಬೇಕಾ ಬೇಡವಾ?
ಬೇಡ ಮೇಡಮ್.
ಯಾಕೆ?
ಹತ್ತು ವರ್ಷದಲ್ಲಿ ಒಂದೊಂದು ಅಕೌಂಟಿಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂದರು, ಹದಿನೈದು ಲಕ್ಷ ಬಂತ? ರೈತರಿಗೆ ಸಾಲ ಮನ್ನಾ ಮಾಡ್ತೀನಿ ಅಂದರು, ಸಾಲ ಮನ್ನಾ ಮಾಡಿದ್ರ?
ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಿಜೆಪಿನ?
ಕಾಂಗ್ರೆಸ್ ಮೇಡಮ್.
ಗ್ಯಾರಂಟಿ ನೋಡಿ ಕಾಂಗ್ರೆಸ್ ವೋಟ್ ಹಾಕ್ತಾರ ಜನ?
ಹೌದು, ಹಾಕೇ ಹಾಕ್ತಾರೆ ಮೇಡಮ್.
ಕಡಿಮೆ ಸೀಟ್ ಬಂದ್ರೆ ಗ್ಯಾರಂಟಿ ನಿಲ್ಸುತ್ತಾ ಕಾಂಗ್ರೆಸ್?
ಏನಿಲ್ಲ ಮೇಡಮ್.
ಮೋದಿ ಗ್ಯಾರಂಟಿನ ಸಿದ್ದರಾಮಯ್ಯ ಗ್ಯಾರಂಟಿನ?
ಸಿದ್ದರಾಮಯ್ಯ ಗ್ಯಾರಂಟಿ.
ಈ ಬಾರಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ, ಬಿಜೆಪಿ ಎಷ್ಟು ಗೆಲ್ಲುತ್ತೆ?
ಇಪ್ಪತ್ತರಿಂದ ಇಪ್ಪತ್ತೆರಡು ಸೀಟ್ ಖಚಿತವಾಗಿ ಗೆಲ್ಲುತ್ತೆ ಮೇಡಮ್ ಕಾಂಗ್ರೆಸ್.
ಕಾಂಗ್ರೆಸ್. ಕೇಂದ್ರದಲ್ಲಿ ಬಿಜೆಪಿ ಎಷ್ಟು ಸೀಟ್ ಗೆಲ್ಲುತ್ತೆ?
ಇನ್ನೂರಿಂದ ಇನ್ನೂರ ಇಪ್ಪತ್ತು ಸೀಟ್ ಒಳಗೆ ಅಷ್ಟೇ ಮೇಡಮ್.
ಕಾಂಗ್ರೆಸ್?
ಕಾಂಗ್ರೆಸ್ ಈ ಸಲ ಬರುತ್ತೆ ಮೇಡಮ್. ಏನು I N D A ಕೂಟ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡಿದ್ದಾರೆ, ಇದು ಬಹುಮತ ಪಡೆದೇ ಪಡೀತು.
ಸಿದ್ದರಾಮಯ್ಯ ಆಡಳಿತಕ್ಕೆ ಹತ್ತರಲ್ಲಿ ಎಷ್ಟು ಅಂಕ ಕೊಡ್ತೀರಾ?
ಹತ್ತಕ್ಕೆ ಹತ್ತು ಕೊಡ್ತೀನಿ ಮೇಡಮ್.
ಹತ್ತಕ್ಕೆ ಹತ್ತು. ಬಿಜೆಪಿ ಜೆಡಿಎಸ್ ಮೈತ್ರಿ ವರ್ಕ್ ಆಗುತ್ತಾ?
ಎಲ್ಲಿ ವರ್ಕೌಟ್ ಆಗತ್ತೆ ಮೇಡಮ್? ಜೆ ಡಿ ಎಸ್ ಅನ್ನೋ ಪಕ್ಷನೇ ಇಲ್ಲ ಅಲ್ಲ.
ನಿಮ್ ಫೇವ್ರೆಟ್ ಪಿ ಎಂ ಪಿ ಯಾರು?
D K Suresh madam.
Vote ಹಾಕೋದಕ್ಕೆ ಹಣ ಹೆಂಡ ಕೊಟ್ರೆ ಮಾತ್ರ ವೋಟ್ ಹಾಕ್ತಾರ ಜನ?
ಏನಿಲ್ಲ ಮೇಡಮ್, ಅಭಿವೃದ್ಧಿ ನೋಡಿ ಹಾಕ್ತಾರೆ.
ಜಾತಿ ನೋಡಿನ, ಧರ್ಮ ನೋಡಿನ ಅಥವಾ ನಾಯಕ ನೋಡಿ ವೋಟ್ ಹಾಕ್ತಾರೆ?
ನಾವು ನಾಯಕರು ನೋಡಿ ಓಟ್ ಹಾಕ್ತೀರಿ ಮೇಡಮ್.
ಓಕೆ, ಇವಾಗ ಒಬ್ಬೊಬ್ಬರ ಹೆಸರು ಕೇಳ ಹೇಳ್ತೀನಿ, ಅವ್ರ ಬಗ್ಗೆ ಹೇಳ್ತಾ ಹೋಗಿ. ನರೇಂದ್ರ ಮೋದಿ,
ಸುಳ್ಳು ಹೇಳೋದ್ರಲ್ಲಿ ನಿಸಾಮ್ರವರು, ಅವರು ಜನಮೆಚ್ಚಿದ ನಾಯಕ ಮೇಡಮ್.
ರಾಹುಲ್ ಗಾಂಧಿ,
ಅವರು ಎಲ್ಲರಲ್ಲೂ ಬೆರೀತಾರವರು.
Siddaramaiah,
Siddaramaiah ಅತ್ ಬಂದು ಹುಲಿ madam.
D K Shivakumar,
ಅವರು ಬಂದು ಬಂಡೆ ಅಂತ ಹೇಳ್ತಾರಲ್ಲ, ಹೋಗಿ ಗುದ್ದಿದ್ರೆ ಅವ್ರ ತಲೆಗೆ ಏಟ್ ಬೀಳ್ತದೆ ಹೊರತು ಬಂಡೆಗೆ ಬೀಳಲ್ಲ ಮೇಡಮ್.
okay, Yediyurappa,
Yediyurappa ಇಲ್ಲ ಬಿಡಿ ಮೇಡಮ್.
Kumaraswamy.
Kumaraswamy ಅವ್ರ ಅವಕಾಶವಾದಿ ಮುಖ್ಯಮಂತ್ರಿ. ಅವ್ರಿಗೆ ಎಲ್ಲಿ ಅಧಿಕಾರ ಸಿಗತ್ತೆ, ಅವ್ರಿಗೆ ಎಲ್ಲಿ ಇದಾಗತ್ತೆ, ಅವ್ರು ಆ ಕಡೆ ಇದು ಮಾಡೋರೇ ಹೊರತು ಇಲ್ಲ madam.
Thank you sir.
Okay.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.